Chikkaballapur ದ ಆವಲ ಬೆಟ್ಟದಲ್ಲಿ ಪ್ರವಾಸಿಗರ ಹುಚ್ಚಾಟ. ಡೇಂಜರಸ್ ಸೆಲ್ಫಿ ಸ್ಪಾಟ್ನಲ್ಲಿ ಪುಂಡರು ಪುಂಡಾಟವನ್ನ ಮೆರೆದಿದ್ದಾರೆ. Chikkaballapur ದ ಬಳಿ ಆವಲ ಬೆಟ್ಟ ಇದೆ. ಸಾಕಷ್ಟು ಪ್ರವಾಸಿಗರು ಪ್ರತಿದಿನ ಈ ಒಂದು ಬೆಟ್ಟಕ್ಕೆ ಹೋಗ್ತಾರೆ, ಬರ್ತಾರೆ, ಮೋಜು ಮಸ್ತಿಯನ್ನ ಮಾಡ್ತಾರೆ, ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಸುತ್ತಾಟಕ್ಕೆ ಹೋಗ್ತಾರೆ. ಬಟ್ ಇಲ್ಲಿ ಡೇಂಜರಸ್ ಸೆಲ್ಫಿ ಸ್ಪಾಟ್ ನಲ್ಲಿ ಪುಂಡಾಟ ಮೆರೆದಿದ್ದಾರೆ. ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಪುಂಡರು ಹರಿಬಿಟ್ಟಿದ್ದಾರೆ. ಆ ತುತ್ತ ತುದಿಗೆ ಹೋಗಿ ರೀಲ್ಸ್ ಅನ್ನ ಮಾಡಿರೋದು Chikkaballapur ಜಿಲ್ಲೆಯ ಗುಡಿಬಂಡೆ ತಾಲೂಕಿನ ಆವಲ ಬೆಟ್ಟ ಪ್ರಸಿದ್ಧ ಪ್ರವಾಸಿ ತಾಣಗಳಲ್ಲಿ ಇದು ಕೂಡ ಒಂದು. Chikkaballapur ಭಾಗದಲ್ಲಿ ನಂದಿ ಬೆಟ್ಟ ಕೇಳಿದಿರಾ, ಬೇಕಾದಷ್ಟು ಪ್ರವಾಸಿ ತಾಣಗಳು ಇದೆ. ಅದರಲ್ಲಿ ಇತ್ತೀಚೆಗೆ ಫೇಮಸ್ ಆಗಿದ್ದು, ಇತ್ತೀಚೆಗೆ ಪ್ರವಾಸಿಗರು ಹೋಗ್ತಾ ಇರೋದು. ಅದರಲ್ಲೂ ಈಗ ಈ ರೀಲ್ಸ್ ಅನ್ನೋದು ಬಂದ ಮೇಲೆ ಆ ಗೋಜಿಗೆ ಬಿದ್ದು ಯುವಕರು ಹೆಚ್ಚಾಗಿ ಪುಂಡಾಟವನ್ನ ನಡೆಸ್ತಾ ಇದ್ದಾರೆ. ಕಡಿದಾದ ಕಲ್ಲಿನ ತುದಿಯಲ್ಲಿ ನಿಂತು ತಮ್ಮ ಪುಂಡಾಟವನ್ನ ಮಾಡಿರೋದು, ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಇನ್ ಕೇಸ್ ಎಲ್ಲಾದ್ರೂ ಅಲ್ಲಿ ಕೈ ಬಿಟ್ರೆ ಸೀದಾ ಪಾತಾಳಕ್ಕೆ ಹೋಗ್ತಾರೆ. ಜೀವ ಭಯ ಇಲ್ಲದೆ ತಮ್ಮ ಪುಂಡಾಟವನ್ನ ಮಾಡ್ತಾ ಇದ್ದಾರೆ ಯುವಕರು. ನೀವು ನೋಡ್ಬೋದು, ತುಂಬಾ ಜನ ಹೋಗ್ತಾರೆ ಅಲ್ಲಿಗೆ, ಸೆಲ್ಫಿ ತಗೋಬೇಕು, ಫೋಟೋ ತಗೋಬೇಕು ಅಂತ. ಬಟ್ ಈಗ ರೀಲ್ಸ್ ಮಾಡಬೇಕು ಅಂತ ನೋಡಿ ಕೆಳಗಡೆ ಹೋಗಿ ಆತ ನೇತಾಡೋದಂತೆ ಆತನನ್ನ ಇನ್ನೊಬ್ಬ ಎತ್ತೋದು. ಈ ವಿಚಾರಗಳೆಲ್ಲ ನೋಡಿದಾಗ, ಈ ವಿಡಿಯೋನ ನೋಡಿದಾಗ ಪೊಲೀಸರು ಎಷ್ಟು ಅಂತ ತಡಿಲಿಕ್ಕೆ ಸಾಧ್ಯ? ಇವ್ರನ್ನೇ ಅಲ್ಲಿ ಕಾಯ್ತಾ ಕೂತ್ಕೊಳ್ಳೋಕಂತೂ ಆಗಲ್ಲ. ಸೊ ಇನ್ ಕೇಸ್ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ, ಅಲ್ಲಿಂದ ಏನಾದ್ರೂ ಬಿದ್ರೆ ಮೋಸ್ಟ್ಲಿ ಫುಲ್ಲು ಬಾಡಿ ಪುಡಿ ಪುಡಿ ಆಗುತ್ತೆ ಅಂತ ಅನ್ಸುತ್ತೆ. ಇದು Chikkaballapur ದ ಆವಲ ಬೆಟ್ಟದಲ್ಲಿ ಪ್ರವಾಸಿಗರ ಹುಚ್ಚಾಟ. ಡೇಂಜರಸ್ ಸ್ಪಾಟ್ ಅದು. ಅದನ್ನ ನೋಡ್ತಾ ಇದ್ರೆ ಗೊತ್ತಾಗತ್ತೆ ಸೀದಾ ಪಾತಾಳಕ್ಕೆ ಹೋಗ್ತಾರೆ ಅಂತ. ಬಟ್ ರೀಲ್ಸ್ನ ಹುಚ್ಚಾಟಕ್ಕೆ ಬಿದ್ದು ವಿಡಿಯೋನ ಮಾಡಬೇಕು, ಸಾಮಾಜಿಕ ಜಾಲತಾಣದಲ್ಲಿ ಹಾಕಬೇಕು, ವೈರಲ್ ಆಗಬೇಕು ಅನ್ನುವಂತಹ ಕಾರಣಕ್ಕೆ ಈ ತರದ ಹುಚ್ಚಾಟ ಮೆರೀತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಅಂತ. Chikkaballapur ಜಿಲ್ಲೆಯ ಗುಡಿಬಂಡೆ ತಾಲೂಕಿನಲ್ಲಿ ಇದೆ ಆವಲ ಬೆಟ್ಟ. ಗೂಗಲ್ ಅಲ್ಲಿ ಹೋಗಿ ಫೇಮಸ್ ಸ್ಪಾಟ್ ಅಂತ ಕೊಟ್ಟರು ಕೂಡ Chikkaballapur ನೇ ನಿಮಗೆ ಕಾಣಿಸುತ್ತೆ. ಬಟ್ ಪ್ರವಾಸಿಗರ ಹುಚ್ಚಾಟ ಮಿತಿ ಮೀರಿದೆ. ರೀಲ್ಸ್ ಗೀಳಿನಿಂದ ಪೊಲೀಸರಿಗೂ ಕೂಡ ಅಲ್ಲಿ ಈಗ ಪೀಕಲಾಟ ಶುರುವಾಗಿದೆ. ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ಪ್ರತಿನಿಧಿ ಅರುಣ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಎಸ್ ಅರುಣ್, Chikkaballapur ಆವಲ ಬೆಟ್ಟ ಇದು ಪ್ರವಾಸಿಗರ ತಾಣ, ನೆಚ್ಚಿನ ತಾಣ ಅಂತ ಹೇಳ್ಬೋದು. ಪ್ರತಿನಿತ್ಯ ತುಂಬಾ ಜನ ಪ್ರವಾಸಿಗರು ಇಲ್ಲಿಗೆ ಬರ್ತಾರೆ. ಬಟ್ ಏನಿದೆ ಈ ತರ ರೀಲ್ಸ್ ಹುಚ್ಚಾಟ ಅಂತ?
ಹೌದು ಪವಿತ್ರ, ಏನಂತಂದ್ರೆ Chikkaballapur ತಾಲೂಕಿನ ಆವಲ್ ಬೆಟ್ಟ ಪ್ರವಾಸ ಅಂದ್ರೆ ಯಥೇಚ್ಛವಾಗಿ ಈ ಆವಲ್ ಬೆಟ್ಟಕ್ಕೆ ಸೆಲ್ಫಿ ತಗೊಳ್ಳೋ ಸೆಲ್ಫಿ ಸ್ಪಾಟ್ ಅಂತಾನೆ ಫೇಮಸ್ ಈ ಭಾಗದಲ್ಲಿ. ಸೊ ಈ ಕಡೆಯಿಂದ ಸುತ್ತಾರು ಅಂದ್ರೆ ಆಂಧ್ರ ಭಾಗದಿಂದ ತುಮಕೂರು, ಕೋಲಾರ, Chikkaballapur, ಬ್ಯಾಂಗ್ಳೂರ್ ಈ ಕಡೆಯಿಂದ ಈ ಭಾಗದಲ್ಲಿ ಇಲ್ಲಿ ಸೆಲ್ಫಿ ತಗೊಳಕ್ಕೋಸ್ಕರ ಅಂತಾನೆ ಪ್ರತಿನಿತ್ಯ ಸಾವಿರಾರು ಜನ ಸಂಖ್ಯೆಯಲ್ಲಿ ಬರ್ತಾ ಇರ್ತಾರೆ. ಆದ್ರೆ ಆ ಇಲ್ಲೊಂದು ಹುಚ್ಚಾಟ ಏನಂತಂದ್ರೆ ಪ್ರತಿ ಬಂದಂತ ಇವರೇ ಪ್ರವಾಸಿಗರು ಏನ್ ಮಾಡ್ತಾರೆ, ಅಲ್ಲಿ ಹುಚ್ಚಾಟ ಅಂತ ಮೆರೆಯುವಂಥದ್ದು, ಸೆಲ್ಫಿಗಾಗಿ ವಿವಿಧ ಬಗೆಯಂತ ಅದೇ ಯಾವ್ದೋ ಎಲ್ಲಾ ರೀತಿಗಳಲ್ಲಿ ಬೇಕಾದಂತ ಹುಚ್ಚಾಟಗಳನ್ನ ಮಾಡ್ತಾರೆ. ಅಂದ್ರೆ ಆ ಸೆಲ್ಫಿ ಒಂದು ಸೆಲ್ಫಿಗೋಸ್ಕರ ಅವರೊಂದು ಹುಚ್ಚಾಟಗಳು ಯಾರು ಕೇಳೋರಿಲ್ದಿರ ಆಗ್ಬಿಟ್ಟಿದೆ. ಸೊ ಅಲ್ಲಿ ಇಲ್ಲಿ ಸದ್ಯ ಇವಾಗ ಅರಣ್ಯ ಇಲಾಖೆ ಕೂಡ ಅಲ್ಲಿ ಅಂದ್ರೆ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ, ಅಲ್ಲಿ ಯಾರನ್ನೋ ಒಬ್ಬರನ್ನ ನಿಯೋಜನೆ ಮಾಡುವಂತ ಪ್ರಕ್ರಿಯೆಯನ್ನು ಕೂಡ ಮಾಡಿಲ್ಲ. ಈ ರೀತಿ ಮಾಡೋದ್ರಿಂದ ಯಾರಾದ್ರೂ ಪ್ರಾಣಾಪಾಯ ಏನಾದ್ರು ಪ್ರಾಣ ಕಳ್ಕೊಂಡ್ರೆ ಯಾರು ಹೊಣೆ ಎಂಬುದು ಪ್ರಶ್ನೆ ಆಗಿದೆ. ಸ್ಥಳೀಯರು ಕೂಡ ಆರೋಪ ವ್ಯಕ್ತಪಡಿಸ್ತಾ ಇದ್ದಾರೆ. ಏನಂತಂದ್ರೆ ಇಷ್ಟೊಂದು ಬಂದು ಇಲ್ಲಿ ವ್ಯವಸ್ಥೆ ಈ ರೀತಿ ಇದೆ, ಸೊ ಈ ರೀತಿ ಏನಾದ್ರು ಸೆಲ್ಫಿ ತಗೋಬೇಕಾದ್ರೆ, ಈ ರೀತಿ ಹುಚ್ಚಾಟ ಮಾಡ್ಬೇಕಾದ್ರೆ ಸೊ ಯಾರಾದ್ರೂ ಸಾವು ಗಿಡ ಆದ್ರೆ ಯಾರು ಹೊಣೆ? ಸೊ ಅದೇ ರೀತಿಯಾಗಿ ಇಲ್ಲಿ ಸದ್ಯ ಅಕ್ಕಪಕ್ಕ ಜನಗಳು ಕೂಡ ಒಂದ್ ರೀತಿ ತೊಂದರೆ ಆಗುತ್ತೆ. ನಾಳೆ ದಿವಸ ಯಾರಾದ್ರೂ ಏನಾದ್ರೆ ಹೊಣೆ ಯಾರಾದ್ರೂ ಹೊಣೆ ಅಂತ ಆರೋಪಗಳು ಕೇಳಿ ಬರ್ತದೆ. ಅದೇ ರೀತಿಯಾಗಿ ಈ ಪ್ರವಾಸಿಗರು ಬಂದಂತವರು ಬರೀ ಫೋಟೋ ತೆಗೆದುಕೊಂಡು ಹೋಗೋದಿಲ್ಲ, ಆದ್ರೆ ನ್ಯಾತ ಕಲ್ಲು ಏನಿದೆ ಕಲ್ಲು ಬಂಡೆಯಲ್ಲಿ ಹಿಡಿದು ಕೆಳಗಡೆ ಬಗ್ಗಿ ಮಾಡುವಂತ ಹುಚ್ಚಾಟಗಳು ಪ್ರತಿನಿತ್ಯ ಬಂದು ಇದೇ ರೀತಿಯಾಗಿ ಬರ್ತಾ ಆಗ್ತಾ ಇದೆ. ಬಟ್ ಯಾರು ಅರಣ್ಯ ಇಲಾಖೆ
ಖಂಡಿತ ಅರುಣ್, ನಾವೀಗ ವಿಡಿಯೋನ ನೋಡ್ತಾ ಇದ್ರು ಕೂಡ ನಮ್ಗೆ ಅನಿಸ್ತಾ ಇರೋದು ಯಾಕೆ ಈ ತರ ಹುಚ್ಚಾಟ ಅಂತ. ಯಾಕಂದ್ರೆ ಮಿಸ್ ಆಗಿ ಕೆಳಗಡೆ ಬಿದ್ರೆ ಅವ್ರ ಕೈ ಕಾಲ್ ಫುಲ್ಲು ಪುಡಿ ಪುಡಿ ಆಗತ್ತೆ ಅಂತ ಅನ್ಸುತ್ತೆ ಮೋಸ್ಟ್ಲಿ. ಬಟ್ ಪೊಲೀಸರು ಎಷ್ಟು ಅಂತ ಇವ್ರನ್ನ ತಡೆಯೋದಕ್ ಸಾಧ್ಯ?
ಹೌದು
ಈಗ ಪೊಲೀಸರಿಗೂ ಕೂಡ ಒಂಥರ ಇವ್ ಹೋದ್ರೆ ಹೋಗ್ಲಿ ಅನ್ನೋ ತರ ರೋಸ್ ಇಡ್ಸ್ಬಿಟ್ಟಿದ್ದಾರೆ ಅನ್ಸುತ್ತೆ ಅಲ್ವಾ?
ಹೌದು ಪವಿತ್ರ, ಏನಂತಂದ್ರೆ ಈ ಈ ಪ್ರಕರಣ ಅಂದ್ರೆ ಹುಚ್ಚಾಟ ಅನ್ನೋದೇ ಈ ಬಿಸಿ ರಕ್ತ ಅನ್ನೋದು ಮೈಗಳಿಗೆ ಬಂದಾಗ ಹುಡುಗರು ಆ ಸೆಲ್ಫಿಗೋಸ್ಕರ ಆಗಿರ್ಬೋದು, ತನ್ನ ಮೆಚ್ಚಿದ ಗೆಳತಿಗೆ ಮೆಚ್ಚೋಕ್ಕೋಸ್ಕರ ಆಗಿರ್ಬೋದು, ಯಾವ್ದೇ ರೀತಿಯಾಗಿ ಒಂದು ರೀತಿಯಾಗಿ ಮೆಚ್ಚೋಕ್ಕೋಸ್ಕರ ರೀಲ್ಸ್ ಈ ನಡುವೆ ಇನ್ಸ್ಟಾಗ್ರಾಮ್ ಅಲ್ಲಿ ಫೇಸ್ಬುಕ್ ಗಳಲ್ಲಿ ಒಂದು ರೀಲ್ಸ್ ವೈರಲ್ ಆಗೋ ಕಾರಣದಿಂದ ಯಾವುದೇ ಯಾವ್ದೋ ಒಂದು ವಿಡಿಯೋ ಹಾಕೋದ್ರಿಂದ ನಾವು ವೈರಲ್ ಆಗ್ತೀನಿ ಅನ್ನೋ ಇಂಟೆನ್ಷನ್ ಇಂದ ಈ ರೀತಿ ಹುಚ್ಚಾಟಕ್ಕೆ ಮುಂದಾಗ್ತಾರೆ. ಆದ್ರೆ ಈ ರೀತಿ ಮಾಡೋದ್ರಿಂದ ತನ್ನ ಪ್ರಾಣವನ್ನ ಮೇಲಿಟ್ಕೊಂಡು ಅದು ಯಾವ ರೀತಿ ಕೈಲಿಟ್ಕೊಂಡು ಈ ರೀತಿ ಹುಚ್ಚಾಟ ಮಾಡೋದ್ರಿಂದ ನಾಳೆ ಏನಾದ್ರೂ ಏನೋ ಏನಾದ್ರೂ ಅನಾಹುತ ಆದ್ರೆ ಯಾರು ಹೊಣೆ ಎಂಬುದು ಪ್ರಶ್ನೆ ಆಗಿದೆ. ಇದಕ್ಕೆ ಆ ಇದು ಅರಣ್ಯ ಇಲಾಖೆ ಸಂಪತ್ತಾಗಿರೋದ್ರಿಂದ ಅರಣ್ಯಕ್ಕೆ ಅಧಿಕಾರಿಗಳು ಕೂಡ ಮೊದಲು ಇಲ್ಲಿ ಈ ಭಾಗದಲ್ಲಿ ಆ ನೇಮಕ ಮಾಡಿರ್ತಾರೆ. ಆದ್ರೆ ನಾ ಈ ಸದ್ಯಕ್ಕೆ ಇವಾಗ ಪ್ರಸ್ತುತ ಅಲ್ಲಿ ಯಾರು ನೇಮಕ ಇಲ್ಲ, ಅಂದ್ರೆ ಆ ಅಜಾಗೃತೆಯಿಂದ ಈ ರೀತಿ ಆಗಿರುವಂತದ್ದು. ಅರಣ್ಯ ಇಲಾಖೆ ಸಿಬ್ಬಂದಿ ಏನಾದ್ರು ಒಬ್ಬರು ನೇಮಕ ಮಾಡಿ ಅಟ್ಲೀಸ್ಟ್ ಅದನ್ನ ಕೇರ್ ತಗೊಳ್ಳೋಂತ ರೀತಿ ಮಾಡಿದ್ರೆ ನಾಳೆ ದಿವಸ ಯಾವುದೇ ರೀತಿಯ ಪ್ರಾಣಾಪಾಯ ಆಗೋದನ್ನು ತಡೆಗಟ್ಬೋದು ಪವಿತ್ರ.
Thank you ಮಾಹಿತಿಗಾಗಿ. ಎಸ್.
ಎಸ್, ದೃಶ್ಯದಲ್ಲೇನು ಗಮನಿಸ್ತಾ ಇದ್ದೀರಾ, Chikkaballapur ಜಿಲ್ಲೆಯ ಗುಡಿಬಂಡೆ ಬಳಿ ಇರುವಂತಹ ಆವಲ ಬೆಟ್ಟ. ಇದನ್ನ ಕೆಲವೊಂದು ಬಾರಿ ಅವಳ ಬೆಟ್ಟ ಅಂತ ಕೂಡ ಕರಿತೀವಿ. ತುಂಬಾ ಫೇಮಸ್ ಆದಂತಹ ಸ್ಪಾಟ್ ಇದು. ಇತ್ತೀಚೆಗೆ ನೀವು Chikkaballapur ಕಡೆಗೆ ಹೋಗ್ಬೇಕಂದ್ರೆ ನಂದಿ ಬೆಟ್ಟ ಆಗಿರಬಹುದು, ಆದಿಯೋಗಿ ಆಗಿರಬಹುದು, ಆವಲ ಬೆಟ್ಟ, ಈ ಥರ ತುಂಬಾ ಪ್ರವಾಸಿ ತಾಣಗಳು ಇದೆ ಆ ಭಾಗದಲ್ಲಿ. ಸೊ ಪ್ರವಾಸಿಗರನ್ನ ಕೂಡ ಕೈ ಬೀಸಿ ಕರೆಯತ್ತೆ. ಇತ್ತೀಚೆಗೆ ಯುವಕ ಯುವತಿಯರು ಸೆಲ್ಫಿ ಗೀಳಿಗಾಗಿರ್ಬೋದು, ಹಿಂದೆ ಎಲ್ಲ ನಾವು ತುಂಬಾ ಗಮನಿಸಿದೀವಿ, ಸೆಲ್ಫಿ ತಗೊಳ್ಳೋದಕ್ಕೆ ಹೋಗಿ ರೀಲ್ಸ್ ಮಾಡೋದಕ್ಕೆ ಹೋಗಿ ನದಿಯಲ್ಲಿ ಕೊಚ್ಚ ಹೋದವರಿದ್ದಾರೆ, ಪ್ರಾಣ ಕಳ್ಕೊಂಡವರಿದ್ದಾರೆ. ಅದರ ನಡುವೆ ಈ ಥರ ರೀಲ್ಸ್ ಹುಚ್ಚಾಟಕ್ಕೆ ಹೋಗಿ ಇದೀಗ ಮತ್ತೊಮ್ಮೆ ಪ್ರಾಣಕ್ಕೆ ಕುತ್ತು ಬರುವಂತೆ ಯುವಕರು ಮೆರೆದಾಡ್ತಾ ಇರೋದು. ಪೊಲೀಸರು ಇದಕ್ಕೆ ಎಷ್ಟೇ ಕಂಟ್ರೋಲ್ ಮಾಡಬೇಕು ಅಂದ್ರೂ ಪ್ರವಾಸಿಗರ ಸಂಖ್ಯೆ ಅಂತೂ ಕಡಿಮೆ ಆಗ್ತಾ ಇಲ್ಲ. ನೋಡೋಣ ಏನ್ ಆಗಬಹುದು ಮುಂದಿನ ದಿನಗಳಲ್ಲಿ ಇಲ್ಲಿ ಅಂತ.